ಈ ಮೀಸಲಾತಿ ವಿಚಾರವಾಗಿ ಲಿಂಗಾಯತ ಸಮಾಜಕ್ಕೆ ಮೀಸಲಾತಿ ಕೊಡಲಿಕ್ಕೆ ಸಂಪೂರ್ಣವಾಗಿ ಬೆಂಬಲ ಕೊಟ್ಟಂತ ವ್ಯಕ್ತಿ ನಾನು. ಯಡಿಯೂರಪ್ಪನವರಾಗಲಿ, ಯಡಿಯೂರಪ್ಪನವರು ಕ್ಯಾಬಿನೆಟ್ದಲ್ಲಿ ಇದ್ದಂಥವ್ರು ಯಾರಾಗಲಿ, ಅವತ್ತು ಸಹಿತ ಅದನ್ನ ಸಂಪೂರ್ಣವಾಗಿ ಮೀಸಲಾತಿ ಕೊಡಬೇಕನ್ನುವಂಥದ್ರ ಬಗ್ಗೆ ನಾವು ಕ್ಯಾಬಿನೆಟ್ದಲ್ಲಿ ರಿಕಮೆಂಡೇಶನ್ ಮಾಡಿದ್ದೇವೆ ಮತ್ತು ಅದು ಸಪೋರ್ಟ್ ಮಾಡುವಂತಹದ್ದು ಮಾಡಿದ್ದೇವೆ. ಹೀಗಾಗಿ ಯಾವುದೇ ಸಂದರ್ಭದಲ್ಲಿ ವಿರೋಧ ಮಾಡುವಂಥ ಪ್ರಶ್ನೆ ಬಂದಿಲ್ಲ. ಚುನಾವಣಾ ಸಂದರ್ಭದಲ್ಲಿ ಈ ರೀತಿ ಅಪಪ್ರಚಾರ ಮಾಡುವಂಥದ್ದು ನಡೀತದೆ. ಹೀಗಾಗಿ ಅದಕ್ಕೇನು ಬೇಸಿಲ್ಲ. ಈಗ ನೋಡಿ, ಇವತ್ತು ನ್ಯಾಷನಲ್ ಇಶ್ಯೂ ಮೇಲೆ ಚುನಾವಣೆ ನಡೀತಾ ಇದೆ. ಇವತ್ತು ದೇಶದ ಪ್ರಧಾನಮಂತ್ರಿ ಯಾರಾಗಬೇಕು, ನರೇಂದ್ರ ಮೋದಿ ಅವರು ಮತ್ತೊಂದು ಬಾರಿ ಪ್ರಧಾನಮಂತ್ರಿ ಆಗ್ಬೇಕಂತ ಹೇಳಿ ಆಸೆಗಳನ್ನು ಹೊತ್ಕೊಂಡು ಜನ ಇವತ್ತು ಈಗ ನಾ ಇಲ್ಲಿ ಬರುವಾಗ ಮಹಿಳೆಯರು ತಾವೇ ವಾಲಂಟ್ರಿ, ಈ ಸಲ ನೀವು ಆರಿಸಿ ಬರ್ತೀನಿ, ಮೋದಿಯವರು ಪ್ರಧಾನಮಂತ್ರಿ ಆಗಬೇಕು. ಇವತ್ತು ಮೋದಿಯವರನ್ನ ಪ್ರಧಾನಮಂತ್ರಿ ಮಾಡುವಂತ ಚುನಾವಣೆ ಮತ್ತು ರಾಷ್ಟ್ರೀಯ ವಿಚಾರಗಳನ್ನ ಚರ್ಚೆ ಮಾಡಬೇಕು, ರಾಷ್ಟ್ರೀಯ ನಾಯಕತ್ವ ಯಾರು ಅನ್ನುವಂಥದ್ದು ವಿಚಾರ ಮಾಡುವಂತಹದ್ದು ಚುನಾವಣೆ ಇದೆ. ಹೀಗಾಗಿ ಇಲ್ಲಿ ಅದ್ರ ಬಗ್ಗೆ ಚರ್ಚೆ ಮಾಡಿದ್ರೆ ಅದಕ್ಕೆ ಉತ್ತರ ಕೊಡ್ಬೋದು ನಾವು. ಯಾವುದೇ ಸಣ್ಣ ಪುಟ್ಟ ವಿಚಾರದ ಬಗ್ಗೆ, ಬೇರೆ ಬೇರೆ ವಿಚಾರ ಬಗ್ಗೆ ಅದಕ್ಕೆ ಅದನ್ನು ಡಿಬೇಟ್ ಮಾಡೋದು ಬೇಕಾರೆ ಅದನ್ನ ಡಿಬೇಟ್ ಮಾಡೋನು ಅದೇ ಬಿಡಿ. ಈಗ ಅವ್ರು ಮೋದಿಯವರ ಸಾಧನೆ ಏನದ, ನಾವೆಲ್ಲ ಪಾಂಪ್ಲೆಟ್ಸ್ ಕೊಡ್ತಾ ಇದ್ದೇವೆ ಸಾಧನೆ. ಮತ್ತು ಇಲ್ಲಿ ಸುರೇಶ್ ಅಂಗಡಿಯವರು ಇದ್ದಾಗ ಏನು ಸಾಧನೆ ಮಾಡಿದ್ರು, ನರೇಂದ್ರ ಮೋದಿ ಅವರು ಕ್ಯಾಬಿನೆಟ್ ದಲ್ಲಿ ಇದ್ರು, ಮಂಗಳಾ ಅಂಗಡಿಯವರು MP ಇದ್ರು, ಇಲ್ಲಿ ಅಭಯ್ ಪಾಟೀಲ್ರು MLA ಇದ್ರು, ನಮ್ ಬೆನಕೆಯವರು ಈಗ MLA Anil Malik ಇವರದಾರ, ಅಭಯ್ ಪಾಟೀಲ್ರು ಬೆನಕೆಯವರು ಹಿಂದೆ ಇದ್ರು. ಇಲ್ಲಿದ್ದಂತ ಜನಪ್ರತಿನಿಧಿಗಳು ಏನ್ ಕೆಲಸ ಮಾಡಿದಾರೆ, ಬೆಳಗಾವದಲ್ಲಿ ಏನ್ ಕೆಲಸ ಮಾಡಿದಾರೆ ನಮ್ ಕಣ್ ಮುಂದೆ ಇದೆ. ನರೇಂದ್ರ ಮೋದಿ ಅವರ ಈಗ ಇತ್ತೀಚೆಗೆ 310 ಕೋಟಿ ರೂಪಾಯಿ ಏರ್ಪೋರ್ಟ್ ಸ್ಯಾಂಕ್ಷನ್ ಮಾಡಿ ಇವತ್ತು ಎರಡನೇ ಟರ್ಮ್ ಅಲ್ಲಿ ಭೂಮಿ ಪೂಜೆ ಮಾಡಿದ್ರು. ಇಲ್ಲಿ ವಿಮಾನ ನಿಲ್ದಾಣ ಸ್ಟಾರ್ಟ್ ಆಯ್ತು. ವಿಮಾನ ನಿಲ್ದಾಣ ಮೊದಲು ವಿಮಾನ ನಿಲ್ದಾಣ ಹೆಸರಿಗೆ ಮಾತ್ರ ಇತ್ತು. ಉಡಾನ್ ಅನ್ನುವಂತ ಯೋಜನೆ ಬಂದಿದ್ರಿಂದ ಇವತ್ತು ವಿಮಾನಗಳು ಹಾರಾಡ್ಲಿಕ್ಕೆ ಚಾಲು ಮಾಡಿದಾವ. ಮೊದಲಿತ್ತು ಕಾಂಗ್ರೆಸ್ ಸರ್ಕಾರ ಇದ್ದಾಗ, UPA ಸರ್ಕಾರ ಇದ್ದಾಗ ವಿಮಾನ ನಿಲ್ದಾಣ ಹೆಸರಿಗೆ ಮಾತ್ರ ಇತ್ತು. ಯಾವುದೇ ನ್ಯಾಷನಲ್ ಹೈವೇ, ಬೈಪಾಸ್ ಯಾವುದೂ ಇರಲಿಲ್ಲ, ಎಕ್ಸ್ಪ್ರೆಸ್ ಹೈವೇ ಯಾವುದೂ ಇರಲಿಲ್ಲ. ಇವೆಲ್ಲ ಆಗಿದ್ದೆ ಅವಾಗ ನರೇಂದ್ರ ಮೋದಿ ಅವರು ಇವೆಲ್ಲ ಸಾಧನೆಗಳಲ್ಲ. ಇಡೀ ಜಗತ್ತಿನಲ್ಲಿ ಇವತ್ತು ಆರ್ಥಿಕ ಅಭಿವೃದ್ಧಿಯಲ್ಲಿ ಇವತ್ತು 4ನೇ ಸ್ಥಾನಕ್ಕೆ ಬಂದಿದೆ ನೋಡ್ರಿ. ಅದಕ್ಕೆ ನಾನು ಈ ವಿಚಾರದ ಬಗ್ಗೆ ನಾನು ಏನು ಚರ್ಚೆ ಮಾಡ್ಲಿಕ್ಕೆ ಇದೆ, ಅದು ಅದ್ರ ಬಗ್ಗೆ ನಾನು ಚರ್ಚೆ ಮಾಡ್ಲಿಕ್ಕೆ ಹೋಗೋದಿಲ್ಲ. ಇವತ್ತು ನ್ಯಾಷನಲ್ ಇಶ್ಯೂ ಮೇಲೆ ಚರ್ಚೆ ಆಗಬೇಕು, ಅದ್ರ ಬಗ್ಗೆ ಮಾತ್ರ ನಾನು ಸಿಕ್ಕರೆ. ನಾನು ಬೆಳಗಾವಿ ನನ್ನ ಕರ್ಮ ಭೂಮಿ ಅಂತ ಹೇಳಿದ್ದೇನೆ. ಅವರಿಗೆ ಬೇರೆ ವಿಚಾರಗಳು ಡಿಸ್ಕಷನ್ ಮಾಡ್ಲಿ. ಇದು ಬೆಳಗಿನ ಸಾಯಂಕಾಲ ಅದೇ ಡಿಸ್ಕಷನ್ ಮಾಡಿ ಜನ ಒಪ್ತಾ ಇಲ್ಲ. ಜನ ಏನ ಒಪ್ಕೊಂಡಿದ್ದಾರೆ. ಇವತ್ತು ನಿನ್ನೆ ನಾನು ಸವದತ್ತಿಗೆ ಹೋಗಿ, ಮೊನ್ನೆ ಸವದತ್ತಿಗೆ ಹೋಗಿದ್ದೆ, ನಿನ್ನೆ ಗೋಕಾಕ್ ಮತ್ತು ಅರಬಾವಿಗೆ ಏನ್ ಜನ ಸ್ಪಂದನೆ ಮಾಡ್ತಾ ಇದ್ದಾರೆ. ಇವತ್ತು ಮೋದಿ ಅವರು ಪ್ರಧಾನಮಂತ್ರಿ ಆಗಬೇಕು, ಜಗದೀಶ್ ಶೆಟ್ಟರ್ ನೀವು ಇಲ್ಲಿ MP ಆಗ್ಬೇಕಂತ ಹೇಳ್ತಾ ಇದ್ದಾರೆ ಜನ. ನೋಡಿ, ಅದಕ್ಕೆ ನಾನು ಅವರ ಟೀಕೆ ಟಿಪ್ಪಣಿಗೆ ನಾನು ಏನು ರಿಯಾಕ್ಷನ್ ಕೊಡುದಿಲ್ಲ, ಅದು ಜನ ತೀರ್ಮಾನ ಕೊಡ್ತಾರೆ. ಆ ಕೆಳ ಹಂತಕ್ಕೆ ಹೋಗಿ ನಾನು ಒಬ್ಬ ಮಾಜಿ CM ಆಗಿ ಇವತ್ತು ಸಜ್ಜನ ರಾಜಕಾರಣಿ ಜನ ಎಲ್ಲರೂ ಮಾತಾಡ್ತಾರೆ. ಅದಕ್ಕೆ ಆ ಕೀಳು ಮಟ್ಟದ ಭಾಷೆ ಬಾರಿಸ್ಲಿಕ್ಕೆ ಮಾತಾಡ್ಲಿಕ್ಕೆ ನನಗೆ ಆಗುದಿಲ್ಲ.